Hello everyone, welcome back to Thaja Street food. ನಾವಿವತ್ತು ಒಂದೊಳ್ಳೆ ಬಿರಿಯಾನಿ ತಿನ್ನೋಕೆ ಬಂದಿದ್ದೀವಿ. ಯಾಕೋ ಇತ್ತೀಚೆಗೆ ಒಂಥರ ಬಿರಿಯಾನಿಗೆ ಮನ ಸೆಳೀತಿದೆ, ಇತ್ತೀಚೆಗೆ ಬಿರಿಯಾನಿ ತಿನ್ನಬೇಕು ಜಾಸ್ತಿ ಅಂತ ಅನಿಸ್ತಿದೆ. ಅದಕ್ಕೋಸ್ಕರ ನಾವಿವತ್ತು ಬಂದಿರೋದು ಶಿವಳ್ಳಿ ಜೊನ್ನೆ ಬಿರಿಯಾನಿಗೆ. ಸೊ ಇಲ್ಲಿ ನಿಮಗೆ ದೊನ್ನೆನಲ್ಲಿ ಕೊಡುವಂಥದ್ದು ಬಾಳೆ ಎಲೆ ಊಟ, ಬಿರಿಯಾನಿ ಜೊತೆಗೆ ಸ್ಟಾರ್ಟರ್ಸ್ ಬೇಜನ್ ಸಿಗುತ್ತೆ. ಮಧ್ಯಾಹ್ನದ ಊಟಕ್ಕೆ ಬಂದಿರೋಂಥದ್ದು. ಲೊಕೇಶನ್ ಬಂದು ಚಂದ್ರ ಲೇಔಟ್ ಕಡೆ ಹೋಗ್ತಾ ಲೆಫ್ಟಲ್ಲಿದೆ, ನಾಗರಬಾವಿ ಕಡೆ ಹೋಗ್ತಾ ರೈಟಲ್ಲಿದೆ, ನಾಟಿ ಸ್ಟೈಲು. ಸೊ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಸಿಗ್ತೀನಿ, ಓನರ್ ಹತ್ರ ಮಾತಾಡ್ಕೊಂಡು ಡೀಟೇಲ್ ಕೂಡ ತಿಳಿಸ್ತೀನಿ. ಲೊಕೇಶನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಬನ್ನಿ, ನೀವು ಕೂಡ ತಿನ್ನಿ. ಈಗ ಹೋಗೋಣ ಬನ್ನಿ ಬ್ಯಾಕ್.
Shivalli Donne biryani sir. ಇಲ್ಲಿ ನಮ್ಮಲ್ಲಿ ಬಂದು mutton biryani ಸಿಗುತ್ತೆ, chicken biryani ಸಿಗುತ್ತೆ, ಚಿಲ್ಲಿ ಚಿಕನ್ ಸಿಗುತ್ತೆ, chicken kebab, chicken fry, leg piece, mutton fry, mutton chops, mutton kurma. Sunday special ಬಂದು ಕಾಲು ಸೂಪ್ ಇರುತ್ತೆ, ಇಡ್ಲಿ ಇರುತ್ತೆ, ಬೋಟಿ ಗೊಜ್ಜು ಇರುತ್ತೆ, ಕೈಮಾ ಇರುತ್ತೆ. ಸರ್ ಸಂಡೇ ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಏಳು ಗಂಟೆ ಸ್ಟಾರ್ಟ್ ಆದರೆ ಮೂರು ಗಂಟೆ ಮೂರು ಮೂರುವರೆಗೆ ಕ್ಲೋಸ್ ಆಗುತ್ತೆ. ಸಂಜೆ ಏಳು ಗಂಟೆ ಸ್ಟಾರ್ಟ್ ಆದರೆ ರಾತ್ರಿ ಹತ್ತುವರೆಗೆ ಕ್ಲೋಸ್ ಆಗುತ್ತೆ. ನಾರ್ಮಲ್ ದಿನ ಹನ್ನೆರಡು ಗಂಟೆ ಸ್ಟಾರ್ಟ್ ಆದರೆ ನಾಲ್ಕು ಗಂಟೆ, ಸಂಜೆ ಏಳು ಗಂಟೆ ಸ್ಟಾರ್ಟ್ ಆದರೆ ಹತ್ತುವರೆ. ಸರ್ ನಾವು chicken biryani ಬಂದು ನೂರ ಮೂವತ್ತು ರೂಪಾಯಿ, mutton biryani ಬಂದು ಇನ್ನೂರ ಮೂವತ್ತು ರೂಪಾಯಿ, chicken fry, chilli chicken, chicken kebab ಅವೆಲ್ಲವ ನೂರ ಮೂವತ್ತು ರೂಪಾಯಿ, ಮಟನ್ ಐಟಮ್ ಎಲ್ಲ ಬಂದು ನೂರ ಇನ್ನೂರ ಮೂವತ್ತು ರೂಪಾಯಿ. ಸ್ಪೆಷಲ್ ಅಂತಂದರೆ ನಮಗೆ mutton biryani, mutton chops, mutton item ತುಂಬ ಹೋಗುತ್ತೆ. ಅದರಿಂದ ನಮಗೆ ಬಿರಿಯಾನಿ ಇಲ್ಲಿ ತುಂಬ ಫೇಮಸ್ ಸರ್. ಸರ್ ಅಡ್ರೆಸ್ ಬಂದ್ಬಿಟ್ಟು ನಾಗರಬಾವಿ ಸರ್, ನಾಗರಬಾವಿ ಸರ್ಕಲ್, ಚಂದ್ರ ಲೇಔಟ್ಗೆ ಹೋಗೋ ಏಯ್ಟಿ ಫೀಟ್ ರೋಡು, ನಿಯರ್ ಬಂದು ಬ ಚಂದ್ರ ಲೇಔಟ್ ಬಸ್ ಸ್ಟ್ಯಾಂಡು.
ಹ್ಞೂ
ಚಿಕನ್ನು ಒಳಗಡೆನೆ ಕುಕ್ ಮಾಡ್ತೀವಿ.
ಓಕೆ.
ಒಳ್ಳೆ ರೈಸ್ ಹಾಕ್ತೀವಿ, ಜೀರಾ ಸಾಂಬಾರು ರೈಸು.
ಹ್ಞೂ
ಚಿಕನ್ ಪೀಸ್ ಹಿಂಗೆ ಉದ್ದುದ್ರಾಗಿರುತ್ತೆ,
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಫ್ಲೇವರ್ ಇದೆ ಬಿರಿಯಾನಿ.
ಓಕೆ.
Shivalli Donne Biryani Mane ಅಂತ.
ಹ್ಞೂ ಹ್ಞೂ
ಇದು ಹಳ್ಳಿ ಸೊಗಡು, ಮಂಡ್ಯ ಥರ ಮಂಡ್ಯ ನಾಟಿ ಸ್ಟೈಲಲ್ಲಿ ಮಾಡೋದು.
ಓಕೆ. ಅಮ್ಮ ಅಂತಿದೆ.
ಹಾಂ, ಒಳ್ಳೆ ಫ್ಲೇವರ್ ಇರುತ್ತೆ. ನಂದಿನಿ ತುಪ್ಪನೇ ಹೊಡೆಯೋದು ಜಾಸ್ತಿ.
ಹ್ಞೂ
ನಂದಿನಿ ತುಪ್ಪ, ಸನ್ಪ್ಯೂರ್ ಆಯಿಲೇ ಹಾಕೋದು.
ಓಕೆ.
ಅದು ಬಿಟ್ಟರೆ chicken biryani ಬಿಟ್ಟರೆ ಮತ್ತೆ mutton biryani ಇದೆ. ಒಳ್ಳೆ ಎಳೆ ಮಟನು, ಹನ್ನೆರಡರಿಂದ ಹದಿನೈದು ಕೆ ಜಿ ಒಳ್ಳೆ ಒಳಗಡೆ ಇರುವಂಥ ಮರಿಗಳು,
ಹಾಂ ಹಾಂ ಹಾಂ
ಹಳ್ಳಿ ಕಡೆ ತರಿಸೋ ಮರಿಗಳಿದು.
ಹ್ಞೂ ಹ್ಞೂ
ನಮಗೆ ಒಬ್ಬರು ಮಟನ್ ಅಂಗಡಿಯವ್ರು ಪರಿಚಯ ಇದ್ದಾರೆ, ಅವ್ರ ಹತ್ರ ನಾವು ಹೊಡ್ಸ್ಕೊಳ್ತೀವಿ. ಒಳ್ಳೆ ಉದುದ್ರಾಗಿರುತ್ತೆ mutton biryani, ತಿಂತಾರೆ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಒಳಗಡೆ ಹೋಗುತ್ತೆ.
ಹ್ಞೂ ಹ್ಞೂ
ಚಿಕನ್ ಫ್ರೈ ಇದೆ. ದಿನನಿತ್ಯ ಇರುವಂಥ ಐಟಮ್ಗಳು chicken fry, chilli chicken, chicken pepper, mutton pepper, mutton chops, ಮತ್ತು ದಿನ ಐಟಮ್ಗಳು ಚೇಂಜ್ ಆಗ್ತಾ ಹೋಗ್ತಾ ಇರ್ತದೆ.
ಹ್ಞೂ
ಒಂದಿನ ಗುಂಟೂರು ಚಿಕನು, ಒಂದಿನ ಲೆಮನ್ ಚಿಕನು, ಒಂದಿನ ಪುದೀನ ಚಿಕನು, ಎಲ್ಲ ಸೆವಿ ಗ್ರೇವಿಗಳು, ಎಲ್ಲ ನಾಟಿ ಮಸಾಲೆಗಳು. ಕಬಾಬು, ಕಬಾಬ್ಗೆ ಓನ್ ಮಸಾಲೆ ನಾವೇ ಹಾಕ್ತೀವಿ, ಟೇಸ್ಟಿಂಗ್ ಪೌಡ್ರು ಯೂಸ್ ಮಾಡಲ್ಲ. Mutton pepper,
Mutton pepper ಹ್ಞೂ
mutton pepper ಲೈಟಾಗೆ ಒಂದು ಸ್ವಲ್ಪ ಗ್ರೇವಿ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಎಳೆ ಮಟನು ಚೆನ್ನಾಗಿದೆ. ಚಿಕನ್ ಫ್ರೈ ಇದು ಕೂಡ ನಾಟಿ ಸ್ಟೈಲೇ, ಯಾವುದು ಬೇರೆ ಚೈನೀಸ್ ಥರ, ಇಂಡಿಯನ್ ಥರ, ನಾರ್ತ್ ಇಂಡಿಯನ್ ಥರ ಮಿಕ್ಸಿಂಗ್ ಯಾವುದೂ ಇಲ್ಲ.
ಹ್ಞೂ
ಓನ್ಲಿ ನಾಟಿ ಸ್ಟೈಲು, ಎಲ್ಲ ನಾಟಿ ಮಸಾಲೆ ನಾವೇ ಮಾಡೋದು.
ಹ್ಞೂ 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 ಹ್ಞೂ
ಅಂಗಡಿ ಪೌಡ್ರ್ ಅಂತ ಯಾವುದೂ ಯೂಸ್ ಮಾಡಲ್ಲ.
ಓಹೋ, ಓಕೆ
ನಮ್ಮ ಹತ್ರನೇ ತಂದು ನಾವೇ ರುಬ್ಬಿ ನಾವೇ ಮಸಾಲೆ ಮಾಡುವಂಥದ್ದು.
ಓಕೆ.
ಚಿಲ್ಲಿ ಚಿಕನ್ ಇದು ಕೂಡ ಸೆವಿ ಗ್ರೇವಿನೇ, ಎಲ್ಲ ಬಿರಿಯಾನಿ ಕಾಂಪಿಟೇಷನ್ ಇರುವಂಥ ಸೆವಿ ಗ್ರೇವಿಗಳು. ಫುಲ್ ಯಾವುದು ಡ್ರೈನೂ ಇರಲ್ಲ, ಇತ್ತಾಗ ಜಾಸ್ತಿ ಗ್ರೇವಿನೂ ಬರಲ್ಲ.
ಸೊ ಬಿರಿಯಾನಿ ಜೊತೆ ಇದನ್ನು ಆರಾಮಾಗಿ ಹಾಕೊಂಡು ತಿನ್ಬೋದು.
ಎಲ್ಲ ಆರಾಮಾಗೆ
ಹ್ಞೂ.
ಸೊಂದಿಸ್ಬಿಟ್ಟು ಒಳ್ಳೆ ಚೆನ್ನಾಗಿರುತ್ತೆ, ಚೆನ್ನಾಗೆ ಆರಾಮಾಗಿ ಇದು ಮಾಡ್ಬೋದು. ನನಗೆ ಊಟ ಮಾಡಿರೋದು ಹಂಗೆ. ನೀವು ಅಲ್ಲೆಲ್ಲ ಮಾಮೂಲಿ ಟೇಸ್ಟ್ ಮಾಡಿದ್ರಲ್ಲ, ಸೇಮ್ ಅದೇ ರೆಸಿಪಿ ನೋಡಿ ಊಟ ಮಾಡಿ.
ತುಂಬ ಚೆನ್ನಾಗೈತೆ. ಮೊನ್ನೆ ನಮ್ಮ ಸ್ನೇಹಿತರು ಬಂದಾರೆ ಒಂದು ಎರಡು ಸಲ, ನನಗೆ ಹೇಳಿದ್ರು ಅಣ್ಣ ಇಲ್ಲಿ ಹೋಗೋಣ ತುಂಬ ಚೆನ್ನಾಗೈತೆ ಅಂತ. ಮೊನ್ನೆ ಊಟ ಮಾಡೋರು ಚೆನ್ನಾಗೈತೆ ಅಂದಿದ್ದಕ್ಕೆ ನಾವು ತಿರ್ಗಾ ಹುಡುಕೊಂಬಂದ್ವಿ.
ಎರಡು ಅಲ್ಲ ಇರೋದು ಎರಡಕ್ಕೊಂದು ಫ್ರೀ ಅಂತ ಇರೋದೇ ಗೊತ್ತಿಲ್ಲ ನಮ್ಗೆ.
ನಮ್ಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಅದಕ್ಕೆ ಹ್ಞೂ ಇಲ್ಲಿ ಚೆನ್ನಾಗೈತೆ ಅಂತ ಗೊತ್ತಾಯಿತು, ಅದಕ್ಕೆ ಬಂದಿದ್ದೀವಿ ನಾವು.
ಬಿರಿಯಾನಿ ತಿಂದೋ ನಾವು ಮತ್ತು ನಮ್ಮ ಫ್ರೆಂಡ್ಸು ಮೂರು ಜನ ಬಂದಿದ್ದೋ. ಅದರಲ್ಲಿ ಏಟ್ ತಗಂಡ್ರು ಒಂದು ಫ್ರೀ ಅಂತ ಕೊಟ್ಟರು. ತುಂಬ ಚೆನ್ನಾಗಿತ್ತು ಟೇಸ್ಟು. ಮತ್ತು ಕಬಾಬು ಒಳ್ಳೆ ಟೇಸ್ಟಾಗಿದೆ, ತುಂಬ ಚೆನ್ನಾಗಿದೆ. ಮತ್ತೆ ಮತ್ತೆ ಬರ್ತಾಯಿರ್ತೀವಿ.
Shivalli Donne biryani ಜೊನ್ನೆಲಿ ಕೊಡೋವಂಥದ್ದು. ಬಾಳೆ ಎಲೆ ಊಟ ಮಾಡಿ ತುಂಬ ದಿನ ಆಗಿತ್ತು. ಬಾಳೆ ಎಲೆಯಲ್ಲಿ nonveg ಊಟ ಮಾಡೋದೇ ಒಂಥರ ಸೂಪರಾಗಿರುತ್ತೆ. ಇಲ್ಲಿ ಕಬಾಬ್ಗೆ ನಿಂಬೆಹಣ್ಣು ಹಿಂಡ್ಕೋಬೇಕು. ಹಿಂಡ್ಕೋಬೇಕಾ ಬೇಡವಾ ಹೇಳಿ ನೀವು? ಏನಕ್ಕೆ ಹಿಂಡ್ಕೋತಾರೆ? ಹುಳುಳಿಯಾಗಿರಲಿ ಮಾಂಸ ಅಂತನಾ, ಇಲ್ಲಾಂದರೆ ಏನಾದರೂ ಬೇರೆ ಏನಾದ್ರು ರೀಸನ್ ಇದೆಯಾ ಗೊತ್ತಿಲ್ಲ. ನಿಂಬೆಹಣ್ಣು ಹಿಂಡ್ಕೊಂಡಂತೂ ತಿಂತಿದ್ರೆ ಆಹಾ, ಟೆಂಪ್ಟಿಂಗ್ ಬಿಸಿ ಬಿಸಿ ಕಬಾಬು, ದಪ್ಪ ದಪ್ಪ ಪೀಸು ಪ್ಲೇಟ್ ಕೊಟ್ಟರೆ ಅದು ಕೂಡ ನಿಮಗೆ ಈ ಥರ ಜೊನ್ನೆಯಲ್ಲಿ ಕೊಡೋವಂಥದ್ದು. ಬಿರಿಯಾನಿನೂ ಜೊನ್ನೆಯಲ್ಲಿ ಕೊಡೋದು, ಅದು ಜೊನ್ನೆ, ಇದು ದೊನ್ನೆ. ಹ್ಞೂ ಫ್ಲೇವರ್ ಆಗಿದೆ ಹಾಗಾಗಿ ಸ್ವಲ್ಪ ಟ್ಯಾಂಗಿನೆಸ್ಸು. ಇವರೇ ಓನಾಗಿ ಮಾಡೋವಂಥ ಒಂದು ಮಸಾಲ ಅಂತೆ. ನೀವು ಸ್ವಲ್ಪ ಫೋಕಸ್ ಮಾಡಿದ್ರೆ ಆ ಜ್ಯೂಸಿನೆಸ್ ಹೆಂಗಿದೆ ಅಂತ ನೀಟಾಗಿ ಫ್ರೈ ಮಾಡಿಕೊಟ್ಟಿದ್ದಾರೆ ಕಬಾಬ್ನ. ಸಖತ್ತಾಗಿದೆ. ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಗರ್ಗರಿಯಾಗಿದೆ, ಒಳಗಡೆ ಆ ಒಂದು ಏನಿದೆ ಆ ಒಂದು ಮಾಯ್ಶ್ಚರ್ ಅದಿರಬೇಕು ಕಬಾಬ್ಗೆ, ಅವಾಗೇ ಮಜಾ, ಅವಾಗೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಖತ್ತಾಗಿದೆ. ಚಿಲ್ಲಿ ಚಿಕನ್ ಸಿಗುತ್ತೆ, ಇದು ಕೂಡ ಸಖತ್ ಟೆಂಪ್ಟಿಂಗ್ ಆಗಿದೆ. ತುಂಬ ಗಟ್ಟಿ ಇಲ್ಲ, ತುಂಬ ತೆಳ್ಳಗೂ ಇಲ್ಲ ಚಿಲ್ಲಿ ಚಿಕನು. ಪೀಸಸ್ ಎಲ್ಲ ಆಲ್ಮೋಸ್ಟ್ ಆಲ್ರೆಡಿ ಅಯ್ಯಯ್ಯೋ ಬಿದೋಗ್ಬಿಟ್ಟಿದೆ ಅಲ್ಲ, ಬೆಂದೋಗ್ಬಿಟ್ಟಿದೆ, ಕರ್ಗೋಗ್ಬಿಟ್ಟಿದೆ. ಚಿಲ್ಲಿ ಚಿಕನು ಹೆಂಗಿರುತ್ತೆ ಖಾರ ನೋಡಬೇಕು. ಖಾರ ಹೆಂಗಿರುತ್ತೆ ಏನು ಗುರು, ಬಾಯಲ್ಲಿ ಇಟ್ಟ ತಕ್ಷಣನೇ ಆ ಒಂದು ಗ್ರೀನ್ ಚಿಲ್ಲಿದು ಟೇಸ್ಟು ಒಳ್ಳೆ ಸ್ಟ್ರಾಂಗ್ ಆಗಿದೆ ಸಿಕ್ಕಾಪಟ್ಟೆ. ಕಣ್ಣಲ್ಲಿ ನೀರು ತುಂಬಿಬಿಡ್ತು ಆಲ್ರೆಡಿ. ಒಂದೇ ಬೈಟು ಅದು ಇಟ್ ಇಟ್ಟಿದ ತಕ್ಷಣ ನಾಲ್ಗೆ ತುಂಬ ಫುಲ್ ಹೀಟು ಆವರಿಸ್ಕೊಂಡ್ಬಿಡ್ತು, ಬಾಯಿ ತುಂಬ ಫುಲ್ ಬಿಸಿ. ಖಾರ ಇದೆ, ಸಿಕ್ಕಾಪಟ್ಟೆ ಖಾರ ಇದೆ. ಬಿರಿಯಾನಿ ಗಿರಿಯಾನಿಗೆ ಒಂದು ಸ್ವಲ್ಪ ಗ್ರೇವಿನ ಎತ್ತಿ ಹಾಕೊಂಡು ತಿಂತಿದ್ರೆ ಮಜ ಮಜವಾಗಿರುತ್ತೆ, ಖಾರ ಖಾರವಾಗಿ, ಸ್ಪೈಸಿ ಹಾಟ್. ತುಂಬ ಜನಕ್ಕೆ ಚಿಕನ್ ಫ್ರೈ ಇಷ್ಟ, ಇವನ್ ನನಗೂ ಇಷ್ಟ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಮಸಾಲೆ ಚೆನ್ನಾಗಿ ಹೋಗಿರುತ್ತೆ, ಸಖತ್ ಉಪ್ಪು ಖಾರ ಎಲ್ಲ ಜಾಸ್ತಿ ಇರುತ್ತೆ. ಯಾರಾದರೂ ಉಪ್ಪು ಖಾರ ತಿನ್ನೋರಿಗೆ ಹ್ಞೂ ಸೂಪರಾಗಿರುತ್ತೆ. ಪೆಪ್ಪರೆಲ್ಲ ಜಾಸ್ತಿ ಹಾಕಿರ್ತಾರೆ, ಚೆನ್ನಾಗಂತ ಕಾಣ್ತಿದೆ ಕಣ್ಣಿಗೆ ತಿನ್ನೋದಕ್ಕೆ. ಓವರ್ ಲೋಡೆಡ್ ಟೇಸ್ಟು, ಪೆಪ್ಪರು, ಆಮೇಲೆ ಹಾಕಿರುವಂಥ ಒಂದು ಗರಂ ಮಸಾಲ, ಪೆಪ್ಪರು ಜೊತೆಗೆ ಆ ಒಂದು ಚಿಲ್ಲಿ ಪೌಡ್ರು, ಬೇರೆ ಬೇರೆ ಮಸಾಲ ಪೌಡ್ರುಗಳು ಸಖತ್ ಟೇಸ್ಟ್ ಕೊಡುತ್ತೆ. ಫ್ರೈ ಸ್ವಲ್ಪ ಏನಂದರೆ ನಿಮಗೆ ನಿಮಗೆ ಒಂಥರ ಬೇರೆ ರುಚಿನೇ ಡಿಫ್ರೆಂಟಾಗಿ ಕೊಡುತ್ತೆ ನಿಮಗೆ. ಚಿಕನ್ ಪೀಸ್ ಅಷ್ಟೇ ಸಖತ್ ಸಾಫ್ಟಾಗಿದೆ, ತಿಂತಿದ್ರೆ ಫ್ಲೇವರ್ ಜೊತೆ ಒಂದು ಚಿಕನ್ನು ಸಕ್ಕತ್ತಾಗಿ ರುಚಿ ರುಚಿಯಾಗಿ ಕೊಡುತ್ತೆ. ಗ್ರೇವಿ ಮಾತ್ರ ಮಸ್ತಾಗಿದೆ. ಈ ಗ್ರೇವಿ ಗ್ರೇವಿನೇ ಮಜಾ ಕೊಡ್ತಿರೋದು ಆ್ಯಕ್ಚುಲಿ. ಗ್ರೇವಿ ಸಖತ್ತು ಟೆಂಪ್ಟಿಂಗ್ ಆಗಿದೆ, ರುಚಿ ರುಚಿಯಾಗಿದೆ. ಆಹಾ, ಪರೋಟ ಗಿರೋಟಾಗೆಲ್ಲ ಸಖತ್ ಇಷ್ಟ ಆಗುತ್ತೆ ಗ್ರೇವಿ.
ಆಹಾ, ಜೊನ್ನೆಲಿ ಬಿದ್ದು mutton biryani ಬಾಳೆ ಎಲೆ ಎಲೆ ಮೇಲೆ ಬಿದ್ದರೆ ಹೆಂಗಿರುತ್ತೆ ಗೊತ್ತಾ ರುಚಿ. ಮೊದಲೇ ಇದೆಲ್ಲ ನಾಟಿ ಸ್ಟೈಲು ನೋಡಿ, ಈ ಥರ ಎಲ್ಲ ನಿಮಗೆ ರಾ ಮೆಟೀರಿಯಲ್ಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ ಸ್ಪೈಸಸ್ದು. ಆಮೇಲೆ ಇವ್ರದ್ದು ಒರ್ಜಿನಲ್ಲು ಒಂದು ಮಸಾಲ ರೆಡಿ ಮಾಡಿ ಇಕ್ಕಿರ್ತಾರೆ, ಅದನ್ನು ಹಾಕಿರ್ತಾರೆ. ಎಲ್ಲ ಇದೆಲ್ಲ ತುಪ್ಪ, ತುಪ್ಪ ಜಾಸ್ತಿನೇ ಹಾಕ್ತಾರೆ ಇವರು ಒಟ್ಟಿನಲ್ಲಿ. ಹೆವಿ ಘಮ್ ಅಂತಿದೆ ತುಪ್ಪದ ಟೇಸ್ಟು, ಆ ರುಚಿ ಒಂದ್ಸರಿ ಎತ್ಕೊಂಡು ತಿಂದ್ಬಿಟ್ರೆ ಹಾ ಮೈಲ್ಡಾಗಿರೋ ಒಂಥರ ಮಸಾಲ. ಆಲ್ರೆಡಿ ಅವ್ರು ಬಿರಿಯಾನಿ ಒಂದು ಬಿರಿಯಾನಿ ಪೌಡ್ರ್ ಹಾಕಿರ್ತಾರೆ, ಅದ್ರದ್ದು ರುಚಿ ಸ್ವಲ್ಪ ಮೈಲ್ಡಾಗಿದೆ. ಒಂದೆರಡು ಸರಿ ಗಚ್ಚಿ ಗಚ್ಚಿದ ಮೇಲೆ ಆ ಒಂದು ಟೇಸ್ಟು ಏನಿದೆ, spices taste, biryani taste, mutton ಫ್ಲೇವರ್ದು taste ಚೆನ್ನಾಗಿ ಸಿಗುತ್ತೆ. ತುಪ್ಪ ಫ್ಲೇವರು ಇವನ್ ನೀವು ತಗೊಂಡ ತಕ್ಷಣ ಬಾಯಲ್ಲಿ ಆ ರೈಸ್ ಜೊತೆ ಫೀಲ್ ಮಾಡೋಕ್ಕೆ ಬಾಯಿ ತುಂಬ ತುಪ್ಪದ ಫ್ಲೇವರ್ ಸಿಗುತ್ತೆ. ಮೈಲ್ಡಾಗಿದೆ, ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ mutton biryani. ಆಹಾ, ಚೆನ್ನಾಗಿದೆ. ಚಕ್ಕೆ, ಲವಂಗ ಇದೆಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡಿರೋಂಥದ್ದು. ಮಟನ್ನು ನೋಡ್ತೀರಿ ಹೇಗಿದೆ ಅಂತ. ಇದೆಲ್ಲ ಚರ್ಬಿ, ಕುರಿ ಮಾಂಸ ಇದು ಆ್ಯಕ್ಚುಲಿ. ಬರೀ ಚರ್ಬಿ ಪೀಸ್ ಹಿಂಗೆ ಎತ್ಕೊಂಡು ತಿನ್ಬೇಕಪ್ಪ, ಮಜಾನೇ ಮಜಾ. ಕುರಿ ಮಾಂಸ ಜೊತೆಗೆ ಚರ್ಬಿ, ಸ್ಪೈಸಸ್ಸು ಏನಿದೆ ಅದನ್ನು ಕೂಡ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ ಚರ್ಬಿ. ಸಖತ್ತಾಗಿ ಬೆಂದೋಗಿದೆ ಮಟನು, ಬಟ್ ಚರ್ಬಿ ಮಾತ್ರ ಸಖತ್ ಇಷ್ಟ ಆಗುತ್ತೆ ನಿಮಗೆ. ಇದಕ್ಕೆ ಎತ್ಕೊಂಡು ಚರ್ಬಿನ ಮಟನ್ ರೈಸ್ ಜೊತೆ ಒಂದು ಬೈಟ್ ಹೋಗ್ಬಿಟ್ರೆ ಸ್ವರ್ಗ ಚರ್ಬಿ ಪ್ರಿಯರಿಗೆ ಇದು. <laughs> ನಾಗರಬಾವಿ ಚಂದ್ರ ಲೇಔಟು ಸುತ್ತಮುತ್ತ ಎಲ್ಲರೂ ಇದ್ದರೆ ಮಧ್ಯಾಹ್ನದ ಊಟಕ್ಕೆ ಆರಾಮಾಗಿ ಬರ್ಬೋದು. ಒಳ್ಳೆ ಬಾಳೆ ಎಲೆ ಊಟ, nonveg ಊಟ ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಬನ್ನಿ ಮಧ್ಯಾಹ್ನ ಹೊತ್ತು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಂಥ ವೀಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ.